ರಾಜ್ಯದ ಗ್ರಾಮೀಣ ಭಾಗಗಳಲ್ಲಿ ವಾಸವಿರುವವರ ಬಹುತೇಕರ ಕುಟುಂಬದ ಮೂಲಾಧಾರ ಕೃಷಿ ಎಂದು ಹೇಳಿದರೆ ತಪ್ಪಾಗೋದಿಲ್ಲ. ಆಧುನಿಕ ಯುಗದಲ್ಲಿಯೂ ಹೊಲಗದ್ದೆಗಳಲ್ಲಿ ಬೆವರು ಸುರಿಸಿ ದುಡಿದು ಅದರಿಂದ ಜೀವನೋಪಾಯ ನಡೆಸುತ್ತಾ ಇಡೀ ನಾಡಿನ ಹೊಟ್ಟೆ ತುಂಬಿಸುವ ಕಾರ್ಯವನ್ನ ಅನೇಕ ರೈತ ಕುಟುಂಬಗಳು ಮಾಡ್ತಾ ಇವೆ. ಇಂತಹ ರೈತರಿಗೆ ಕೃಷಿ ವಿಸ್ತರಣಾ ಸೇವೆಗಳನ್ನ ನೀಡುವುದು ಹಾಗೂ ಕೃಷಿಯಲ್ಲಿ ತಾಂತ್ರಿಕತೆಯನ್ನ ಅಳವಡಿಸೋದು ಹೇಗೆ, ಉತ್ತಮ ಇಳುವರಿ ಪಡೆಯಲು ಏನ್ ಮಾಡಬೇಕು ಎಂಬೆಲ್ಲ ವಿಚಾರಗಳ ಬಗ್ಗೆ ತಿಳಿಸುವ ಮೂಲಕ ರೈತರಲ್ಲಿ ಉತ್ಪಾದಕತೆಯನ್ನ ಹೆಚ್ಚಿಸುವ ಕಾರ್ಯವನ್ನ Karnataka ಪ್ರದೇಶ ಕೃಷಿಕ ಸಮಾಜ ಮಾಡ್ತಾ ಇದೆ. ರಾಜ್ಯದಲ್ಲಿ ರೈತರಿಗೆ ಯಾವೆಲ್ಲ ಸಮಸ್ಯೆಗಳು ಉಂಟಾಗುತ್ತಿದೆ, ಅದನ್ನ ಪರಿಹರಿಸುವುದು ಹೇಗೆ ಎಂಬ ವಿಚಾರದಲ್ಲಿ ಸರ್ಕಾರಕ್ಕೆ ಸೂಕ್ತ ಸಲಹೆಗಳನ್ನ ನೀಡುತ್ತಾ ರೈತರಿಗೆ ಅನುಕೂಲವಾಗುವಂತಹ ವಾತಾವರಣವನ್ನ ರಾಜ್ಯದಲ್ಲಿ ಸೃಷ್ಟಿಸುವ ಕಾರ್ಯವನ್ನ ಕೃಷಿಕ ಸಮಾಜ ಮಾಡ್ತಾ ಬರ್ತಿದೆ. ಮಾನ್ಯ ಕೃಷಿ ಸಚಿವರಾದ ಶ್ರೀ N Cheluvarayaswamy ಈ ಕೃಷಿಕ ಸಮಾಜದ ಅಧ್ಯಕ್ಷರಾಗಿದ್ದು, ಇವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಯಾವೆಲ್ಲ ರೈತಪರ ಕಾರ್ಯಗಳನ್ನ ಕೈಗೊಳ್ಳಲಾಗಿದೆ ಎಂಬುದನ್ನ ಅವರಿಂದಲೇ ಕೇಳೋಣ ಬನ್ನಿ.
ರಾಜ್ಯದಲ್ಲಿ ಕೃಷಿಕ ಸಮಾಜ ಅನ್ನೋ ಒಂದು ವ್ಯವಸ್ಥೆ ಇದೆ. ಅನೇಕ ರಾಜ್ಯಗಳಲ್ಲಿ ಇದಿದೆ, ಆದರೆ ನಮ್ಮ ರಾಜ್ಯದಲ್ಲಿ ಒಂದು ಇತಿಹಾಸ ಇದೆ. ಆ ಕೃಷಿಕ ಸಮಾಜದಲ್ಲಿ ಪ್ರತಿ ತಾಲೂಕಿನಲ್ಲಿ ಚುನಾವಣೆ ಮೂಲಕ ಆಯ್ಕೆಯಾಗಿ, ಜಿಲ್ಲಾ ಮಟ್ಟದಲ್ಲಿ ಚುನಾವಣೆ ಮೂಲಕ ಆಯ್ಕೆಯಾಗಿ, ರಾಜ್ಯ ಮಟ್ಟಕ್ಕೆ ಅರವತ್ತು ಜನ ಒಂದು ಜಿಲ್ಲೆಯಿಂದ ಅಧ್ಯಕ್ಷರುಗಳು ಮತ್ತು ರಾಜ್ಯ ಪರಿಷತ್ಗೆ ಅಂತೇಳಿ ಅರವತ್ತು ಜನ ಬರ್ತಾರೆ. ಅಲ್ಲಿ ನಾನು ಅಧ್ಯಕ್ಷ ಆಗಿರ್ತೀನಿ ಮತ್ತು ಆಡಳಿತ ಅಧ್ಯಕ್ಷರಾಗಿ ಚುನಾಯಿತ ಪ್ರತಿನಿಧಿಗಳಿರ್ತಾರೆ, ಹಿರಿಯರಿದ್ದಾರೆ, ಪ್ರೋಗ್ರೆಸಿವ್ ರೈತರಿದ್ದಾರೆ ಮತ್ತು ಕೃಷಿ ಬಗ್ಗೆ ಬಹಳ ಆಸಕ್ತಿ ಹೊಂದಿರತಕ್ಕಂಥವ್ರು. ಆದ್ರಿಂದ ಇತ್ತೀಚಿನ ಯಾಂತ್ರೀಕರಣ ಕೃಷಿಗೆ ಏನು ನಾವು ಹೋಗ್ತಾ ಇದ್ದೀವಿ, ತಂತ್ರಜ್ಞಾನವನ್ನು ಏನು ಉಪಯೋಗಿಸ್ತಾ ಇದ್ದೀವಿ ಮತ್ತು ಮಳೆ ಆಶ್ರಿತ ಏರಿಯಾದಲ್ಲಿ ನಾವು ಯಾವ ರೀತಿ ಕೃಷಿನ ಮಾಡಬೇಕು, ನೀರಿನ ಅಚ್ಚುಕಟ್ಟಿರ್ತಕ್ಕಂಥ ಪ್ರದೇಶದಲ್ಲಿ ಯಾವ ರೀತಿ ಕೃಷಿಯನ್ನು ಅಳವಡಿಸ್ಕೊಳ್ಬೇಕು ಮತ್ತು ಕೃಷಿಗೆ ನಾವು ಏನೇನು ಸವಾಲುಗಳು ಬರುತ್ತೆ ಮತ್ತು ಮಾರುಕಟ್ಟೆ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಬೇಕು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನ ಯಾವ ರೀತಿ ರೈತರಿಗೆ ಉಪಯೋಗಿಸ್ಕೋಬೇಕು, ಈ ಎಲ್ಲ ಮಾಹಿತಿಯನ್ನು ಕೃಷಿಕ ಸಮಾಜದ ಸದಸ್ಯರುಗಳು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಕೃಷಿಕರಿಗೆ ಅನುಕೂಲ ಆಗುವಂಥ ಅನೇಕ ವಿಚಾರವನ್ನು ರೈತರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮ ಕೃಷಿಕ ಸಮಾಜದ ಎಲ್ಲ ಸದಸ್ಯರಿಗೆ ನಾನು ವಿನಂತಿ ಮಾಡ್ತೀನಿ.
ರೈತರನ್ನ ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಸಾಮಾಜಿಕವಾಗಿ ಅಭ್ಯುದಯಗೊಳಿಸಬೇಕು ಎನ್ನುವುದೇ ಕೃಷಿಕ ಸಮಾಜದ ಮುಖ್ಯ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಕೃಷಿಕ ಸಮಾಜ ರೈತರಿಗೆಂದೇ ಅನೇಕ ಸಮ್ಮೇಳನ, ವಿಚಾರ ಸಂಕಿರಣಗಳನ್ನು ಆಯೋಜಿಸಿದೆ ಕೂಡ.
ಅದರಲ್ಲೂ ಮಾನ್ಯ ಕೃಷಿ ಸಚಿವರಾದ ಶ್ರೀ N Cheluvarayaswamy ಕೃಷಿ ಇಲಾಖೆಯ ಜವಾಬ್ದಾರಿಯನ್ನು ವಹಿಸಿಕೊಂಡ ಬಳಿಕ ಏನೆಲ್ಲ ಮಹತ್ತರ ಬದಲಾವಣೆಗಳು ಉಂಟಾಗಿವೆ ಎಂಬುದನ್ನ ಸ್ವತಃ Karnataka ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾಗಿರುವ ಶ್ರೀ ಮಂಜುನಾಥಗೌಡ ಎಸ್ಆರ್ ಅವರೇ ಹೇಳಿದ್ದಾರೆ.
Karnataka ಪ್ರದೇಶ ಕೃಷಿಕ ಸಮಾಜದ ಅಧ್ಯಕ್ಷರು ಚಲುವರಾಯಸ್ವಾಮಿರವರು ರಾಜ್ಯದಲ್ಲಿ ರೈತರ ಪರ ಒಂದು ದಿಟ್ಟ ನಿರ್ಧಾರಗಳನ್ನ ತಗೊಳ್ಳೋದ್ರ ಮುಖಾಂತರ ರೈತರಿಗೆ ಅನುಕೂಲವಾಗ್ತಕ್ಕಂಥ ಯೋಜನೆಗಳನ್ನ ಸಿದ್ಧಪಡಿಸಿದ್ದಾರೆ. ಅದರಲ್ಲೂ ನಮ್ಮ Mysore ವಿಭಾಗ ಮಟ್ಟದಲ್ಲಿ ದೊಡ್ಡ ಮಟ್ಟದ ಕೃಷಿ ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡೋ ನಿಟ್ಟಿನಲ್ಲಿ ಆಗ್ ಆಗಿರ್ಬೋದು. ಹಾಗೇನೆ ಒಂದು ಸಾವಯವ ಸಿರಿಧಾನ್ಯ ಮೇಳನ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿ ರಾಜ್ಯದ ರೈತರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಉದ್ಯಮ ಕ್ರಿಯೇಟ್ ಆಗೋ ಥರದಲ್ಲಿ ಕಾರ್ಯಕ್ರಮ ಮಾಡಿದ್ರು, ಅದು ಯಶಸ್ವಿಯಾಗಿದೆ. ಹಾಗೇನೆ ರಾಜ್ಯದಲ್ಲಿ ಇನ್ನೂ ಅನೇಕ ಸರ್ಕಾರದ ವತಿಯಿಂದ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ತರೋದ್ರ ಮುಖಾಂತರ ಒಳ್ಳೊಳ್ಳೆ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ನಾವು ಯಾವುದೇ ಮನವಿಯನ್ನು ಅವ್ರ ಹತ್ರ ತಗೊಂಡೋಗಿ ಇಟ್ಟಾಗ ಅದನ್ನು ಪೂರಕವಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಕೃಷಿಕ ಸಮಾಜದ ಏಳಿಗೆಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದಾರೆ.
Karnataka ದಲ್ಲಿರುವ ಅನ್ನದಾತರ ಕಲ್ಯಾಣಕ್ಕೆ ರಾಜ್ಯ ಸರ್ಕಾರ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳುತ್ತೆ. ಕೃಷಿ ಇಲಾಖೆಯು ರೈತರ ಪರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಅದೇ ರೀತಿ ಇದರ ಅಧೀನದಲ್ಲಿಯೇ ಬಂದಿರುವ ಕೃಷಿಕ ಸಮಾಜ ಕೂಡ ಕೃಷಿಕರ ಕಲ್ಯಾಣಕ್ಕೆ ಶ್ರಮಿಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಈ ಮಹತ್ ಕಾರ್ಯ ಇನ್ನಷ್ಟು ಹೆಚ್ಚಾಗಲಿ ಎಂದು ಆಶಿಸೋಣ.